ಕೊಳ್ಳೋಣ. ಕಯ್ಯಾರ್ ಕಿಞ್ಞಣ್ಣ ರೈ ಅವರು ಕ್ರಿಸ್ತಶಕ 1915ರಲ್ಲಿ ಕಾಸರಗೋಡು ಜಿಲ್ಲೆಯ ಕಯ್ಯಾರ್ ಗ್ರಾಮದಲ್ಲಿ ಜನಿಸಿದರು. ಇವರು ಶಿಕ್ಷಕರಾಗಿ, ಸಾಹಿತಿಗಳಾಗಿ, ಪತ್ರಿಕೋದ್ಯಮಿಯಾಗಿ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಾಗಿ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರ ಪ್ರಮುಖ ಕೃತಿಗಳು ಶ್ರೀಮುಖ, ಐಕ್ಯಗಾನ, ಪುನರ್ನವಚೇತನ ಮತ್ತು ಕೊರಗ ಗಂಧವತಿ, ವಿರಾಗಿಣಿ, ಅನ್ನದೇವರು ಮತ್ತು ಇತರ ಕಥೆಗಳು, ರತ್ನಾಕರ ಪರಶುರಾಮ, ಎ.ಬಿ. ಶೆಟ್ಟಿ ಜೀವನ ಚರಿತ್ರೆ, ದುಡಿತವೇ ನನ್ನ ದೇವರು, ಗೋವಿಂದ ಪೈ ಸ್ಮೃತಿಕೃತಿ, ಸಾಹಿತ್ಯ ದೃಷ್ಟಿ, ಪಂಚಮಿ, ಈ ಎಲ್ಲ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಆಳ್ವಾಜ್ ನುಡಿಸಿರಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಹಲವಾರು ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಪ್ರಸ್ತುತ ಪದ್ಯವನ್ನು ಕಯ್ಯಾರ್ ಕಿಞ್ಞಣ್ಣ ರೈ ಅವರು ಸಂಪಾದನೆ ಮಾಡಿರುವ ಶತಮಾನದ ಗಾನ ಕವನ ಸಂಕಲನದಿಂದ ಈ ಪದ್ಯವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕವಿ ಎಂತಹ ಹಾಡು ಹಾಡಬೇಕೆಂದು ಬಯಸುವವರು? ಕವಿ ಹೊಸ ಹಾಡು, ನವಭಾವ, ನವಜೀವ, ನವಶಕ್ತಿ ತುಂಬಿರುವ ಹೊಸ ಹಾಡನ್ನು ಹಾಡಬೇಕೆಂದು ಬಯಸಿದ್ದಾರೆ. ವೀರಧ್ವನಿ ಹೇಗೆ ಏರಬೇಕು? ಗಂಭೀರ ಭಾವನೆ ಹರಡಿ ವೀರಧ್ವನಿ ಏರಬೇಕೆಂದು ಕವಿ ಹೇಳಿದ್ದಾರೆ. ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಕಡಿದೊಗೆಯಬೇಕಾದ ಪಾಶಗಳು ಜಾತಿ, ಕುಲ, ಮತ, ಧರ್ಮ. ಹಾಡು ನುಡಿಗುಂಡುಗಳು ಯಾವುದರ ಬೆನ್ನಟ್ಟಬೇಕು? ಹಾಡು ನುಡಿಗುಂಡುಗಳು ಭಯವನ್ನು ಬೆನ್ನಟ್ಟಬೇಕು. ಬಾನು ಭುವಿ ಯಾವುದರಿಂದ ಬೆಳಗಬೇಕು? ಬಾನು ಭುವಿ ಇಂಪಾದ ಧ್ವನಿಯಿಂದ ಬೆಳಗಬೇಕು. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರ ಧ್ವನಿಯೇರಬೇಕು ಎಂದು ಬಯಸುತ್ತಾರೆ? ಹೊಸ ಜೀವನಕ್ಕೆ ಹೊಸ ಭಾವನೆ, ಹೊಸ ಶಕ್ತಿಯನ್ನು ತುಂಬುವ ಹಾಡನ್ನು ಹಾಡಬೇಕು. ಆ ಹಾಡಿನ ತೀವ್ರವಾದ ಮತ್ತು ಗಂಭೀರವಾದ ಭಾವನೆಗಳು ಎಲ್ಲೆಡೆಗೂ ಪಸರಿಸಿ ವೀರಧ್ವನಿ ಮೊಳಗಬೇಕೆಂದು ಕವಿಯ ಬಯಕೆಯಾಗಿದೆ.
ಕವಿ ಎಂತಹ ಹಾಡು ಗುಡುಗಬೇಕೆಂದು ಆಶಿಸುತ್ತಾನೆ? ಜಾತಿ, ಮತ, ಕುಲ, ಧರ್ಮಗಳೆಲ್ಲವನ್ನು ಮೀರಿ ಹೃದಯಪೂರ್ವಕವಾಗಿ ಹಿಗ್ಗಿನಿಂದ ಹಾಡನ್ನು ಹಾಡಬೇಕು. ಆ ಹಾಡು ಯುಗ ಯುಗಗಳನ್ನು, ಲೋಕಲೋಕಗಳನ್ನು ದಾಟಿ ಆಚೆಗೂ ಗುಡುಗುತ್ತಿರಬೇಕು ಎಂದು ಕವಿ ಆಶಿಸುತ್ತಾನೆ. ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ಹಳೆಯ ಹಾಡು ಹಳೆಯದಾಯಿತು, ಹಿಂದಿನ ಸ್ಥಿತಿ ಇಂದಿಲ್ಲ, ಹಿಂದಾಗಿ ಹೋದದ್ದು ಮುಗಿದು ಹೋದ ಕತೆ, ಇಂದಿನದು ಇಂದಿನ ಹಾಡೇ ಆಗಿದ್ದ ಕಾರಣ ಈ ಹಾಡು ಹೊಸ ಹಾಡಾಗಿದೆ ಎಂದು ಕವಿ ಹೇಳುತ್ತಾನೆ. ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಹೊಸ ಜೀವನ, ಹೊಸ ಶಕ್ತಿ ನೀಡುವ, ಹೊಸ ಭಾವನೆಗಳನ್ನು ಉದ್ದೀಪನಗೊಳಿಸುವ ಹಾಡೊಂದನ್ನು ಹಾಡಬೇಕು. ಹರಿತವೂ ಗಂಭೀರವೂ ಆದ ಭಾವನೆಗಳ ತೆರೆಗಳು ಹರಡಿ ವೀರಧ್ವನಿ ಪ್ರತಿಬಿಂಬಿಸುವಂತಿರಬೇಕು. ಜಾತಿ, ಕುಲ, ಮತ, ಧರ್ಮಗಳ ಪಾಶಗಳನ್ನು ಕಡಿದೊಗೆದು ಎಲ್ಲರೊಂದಾಗಿ ಎದೆತುಂಬಿ ಹಾಡಬೇಕು. ಯುಗ ಯುಗಗಳಾಚೆಗೂ ಲೋಕಲೋಕಗಳ ಆಚೆಗೂ ಆ ಹಾಡು ಪ್ರತಿಧ್ವನಿಸಿ ಮೊಳಗುತ್ತಿರಬೇಕು. ಅತ್ಯುನ್ನತವಾಗಿ ಹಬ್ಬಿ ನಿಂತಿರುವ ಹಿಮಾಲಯ ಪರ್ವತವನ್ನೇರಿ ಹೊಸ ಹಾಡನ್ನು ಅಲ್ಲಿ ಹಾಡಬೇಕು. ಆ ಹಾಡಿನ ನುಡಿಯೆಂಬ ಗುಂಡುಗಳು ದಶದಿಕ್ಕಿನಲ್ಲಿ ಇರುವ ಭಯವನ್ನು ಬೆನ್ನಟ್ಟಿ ಓಡಿಸಬೇಕು. ನಾವು ಹಾಡುವ ಆ ಹಾಡು 33 ಕೋಟಿ ಪ್ರಜಾಜನರ ಗಂಡೆದೆಯ ಗರ್ಜನೆಯಾಗಬೇಕು. ಪ್ರತಿಯೊಬ್ಬರ ಇಂಪಾದ ಸ್ವರ ಅದರಲ್ಲಿ ಅಡಕವಾಗಿರಬೇಕು. ಭೂಮಿಯ ಅಂತರಾಳ, ಆಕಾಶ, ಭೂಮಂಡಲ ಹೀಗೆ ಎಲ್ಲೆಡೆಗೂ ನಮ್ಮ ಆ ವೀರಧ್ವನಿಯು ಪ್ರತಿಧ್ವನಿಯಾಗಬೇಕು. ನಾವೆಲ್ಲರೂ ಆಲಸ್ಯದ ಜಡತೆಯಿಂದ ಸಿಡಿದೆದ್ದು ವೀರಾವೇಶದ ದೇಶಭಕ್ತಿಯಿಂದ ಭೂಮಿ ಆಕಾಶದಲ್ಲೆಲ್ಲ ಪ್ರಕಾಶಮಾನವಾಗಿ ಕಾಣಬೇಕು. ಅಲ್ಲೆಲ್ಲೆಲ್ಲ ಬೆಳಕನ್ನು ನೀಡಬೇಕು. ಆಚಾರ ವಿಚಾರ ಮಾತುಗಳಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕ್ರಾಂತಿಯ ಕಿಡಿಯನ್ನು ಪುಟಿದೇಳಬೇಕು. ವಿಜಯ ಮಾತೆ ಮೆಚ್ಚುವಂತೆ ನಾವೆಲ್ಲರೂ ತಲೆ ಎತ್ತಿ ಭಾವಿ ಜೀವನದ ಉತ್ಸಾಹದಿಂದ ಹೊಸ ಹಾಡು ಹಾಡಬೇಕು. ಅದನ್ನು ಮಾತೆಯು ಕೇಳಿ ತೃಪ್ತಳಾಗಬೇಕು. ಹಾಡುವ ಹಾಡು ಹಿಂದೆ ಇದ್ದಿರಲಿಲ್ಲ, ಹಿಂದೆ ಅದು ಮೊದಲಾಗಬೇಕು. ಹಿಂದಾದದ್ದು ಆಗಿ ಹೋಯಿತು. ಈ ಸ್ಥಿತಿಗೆ ಚಿಂತಿಸುತ್ತಾ ಕೂಡದೆ ಇಂದು ಹೊಸಬರಾಗಿ ಹೊಸತಾಗಿ ಹೊಸ ಹಾಡನ್ನು ಆರಂಭಿಸಬೇಕು. ವಿದ್ಯಾರ್ಥಿಗಳೇ, ಈ ಪದ್ಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನಾವೆಲ್ಲರೂ ಚರ್ಚೆ ಮಾಡಿದ್ದೇವೆ.
ಪದ್ಯಕ್ಕೆ ಸಂಬಂಧಿಸಿದ ಎಲ್ಲ ವ್ಯಾಕರಣ ಮಾಹಿತಿಯನ್ನು ಮತ್ತು ಭಾಷಾ ಚಟುವಟಿಕೆಯನ್ನು ಅಧ್ಯಯನ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.